Good morning friends, welcome back to my channel Pratibha Village Vlogs. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Dasara to all. ಇವತ್ತು ನಾವು ದೀಪ ಹಾಕಾಕತ್ತೀವಿ, 5 ದಿವಸದ ದೀಪ. ಬರ್ರಿ ಎಲ್ಲರೂ ನೋಡೋಣಂತ, ಯಾವ ಥರ ಹಾಕ್ತೀವಿ ಅಂತ ತೋರಿಸ್ತೀನಿ, ಮತ್ತು ಯಾವ ಥರ ಪೂಜೆ ಮಾಡ್ತೀವಿ ಅಂತ. ಮತ್ತು ಯಾರೇನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾವ ಥರ ವಿಡಿಯೋಸ್ ಬೇಕಂತ ಹೇಳಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ಬರ್ರಿ ನೋಡೋಣ ಅಂತ. ನೋಡಿರಿ, ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೇವಿ. ಇದಕ್ಕೆ ನಮ್ಮ ಕಡೆ ಕಂಬಳಿ ಅಂತಾರೆ, ನಿಮ್ಮ ಕಡೆ ಏನಂತಾರಂತ ಹೇಳ್ರಿ. ಮತ್ತು ವಿಭೂತಿ, ಪತ್ರಿ, ಕಪ್ರ ಎಲ್ಲ ತಯಾರಿ ಮಾಡಿ ಇಟ್ಕೊಂಡೇವಿ. ಪೂಜಾ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ.
ಮ್ಯಾಕ್ ವರ್ಷ ಮೈ ಕೈ ಹಾಂ ಕಡಿಮೆ ಕಡಿಮೆ. ಹಾಂ, ಇದನ್ನು ಬಿಡು ಕೈ, ಇದನ್ನು ವರ್ಷ ಈ ಕೈ ವರ್ಷ. ಹ್ಞೂ ಹ್ಞೂ ಇಡೀ ಕೈ ಬೇಡ, ವಿಭೂತಿ ಹಚ್ಚು. ಹ್ಞೂ ಹ್ಞೂ ಪತ್ರಿ. ಹ್ಞೂ ಕಡ್ಡಿ ಹೊಗೆ ಜಾಡ್ಸೋಣ. ಹ್ಞೂ ನಮಸ್ಕಾರ ಮಾಡಿಬಿಡು. ಹ್ಞೂ ತೆಗಿ ಒಂದು ಪತ್ರಿ ಇಟ್ಟು ಬೇಡ ಕೈ. ಕೊಪ್ಪಾಲ ಹಾಕ್ಯಾರ ಮೊನ್ನೆ ಹ್ಞೂ.
ಅಲ್ಲೇ.
ಕೈ.
ನೀನೇ ಮಾತಾಡಿ ಹೇಳ.
ಜಾರ್ಸು. ತೆಗಿ ಪತ್ರಿ. ಇಟ್ಟು ಲಿಂಗ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ. ಹ್ಞೂ, ತೋರು.
ಹಲೋ, ಹಾಂ, ಹೊಲ.
ಈ ಬತ್ತಿ ಲಿಂಗಕ್ಕೆ. ಹ್ಞೂ, ಹಾಕು ವಸ್ತ್ರ. ಕೈ. ಹ್ಞೂ, ಈ ಬತ್ತಿ ಇಟ್ಕೊಂಡು ಹಿಂಗೆ ಬಳಿ. ಇರ್ತಿದ್ರು ಅಲ್ಲಿ ಇರಾಣದು ತೋರಿಸು. ಬಾಯಿ ಬಾಯಿ ಮುಟ್ಟಸು. ಹಾಂ, ಎಲ್ಲ ದೇವ್ರ ಕೈ ಮುಟ್ಟಸು. ಹಂಗಾಗಿ ನಿಮ್ಮ ಅಡಿಗೆ ತೊಗೊಂಡು ಹೋಗಲ್ಲಿ ಅಡಿಗೆ ತೋರಿಸು. ನಿಮ್ಮದು ಸಾಲು ಸುಟಿ ಐತಿ?
ಹ್ಞೂ ರೀ ಸರ್.
ಹಾಂ. ಕುಂಕುಮ ಹಚ್ಚಿದಿ? ಪತ್ರಿ ಇದಾವ ಒಂದು ತೆಳಗಿಡ, ಇಲ್ಲೇ ಇಡ್ರಿ. ತೆಳಗಿಟ್ಟು ಕ್ಯಾರೆಟ್ ಹೂವಿನ ಕಡಿ ಒಳಗೆ. ಹ್ಞೂ, ಹೂ ಕಡಿ ಒಳಗೆ ವಿಚಾರ್ಸ. ಹ್ಞೂ ಹ್ಞೂ, ಬರ್ರಿ. ಕಪಡ ಬೆಳಗುದೈತೆ ಇಲ್ಲ?
ಹ್ಞೂ ರೀ.
ಇದ್ರೆ ತಗೋರಿ. ಹಾಂ.
ನಾನು ಎಣ್ಣೆ ಆಗಿಲ್ಲ ಬತ್ತಿ.
ಹಾಂ.
ತಗೋ, ಹಚ್ಚು ಒಂಚೂರು. ಹ್ಞೂ, ಕೊಡು. ಎತ್ತು ಪಂತಿ. ಅಲ್ಲೇನು ಇಡಾಕ ತಳದಾಗದು ಏನು ಹಿಡಿದ್ರಲ್ಲ?
ಇದೇನು?
ಹಾಂ ಹಾಂ, ಟೆಬ್ಬಿ ಐತಿ. ಹಾಂ, ಬರೋಬರ್. ಪಂಚಾಮೃತಮದ್ಭುತಾಂ ಪಂಚಾಕ್ಷರಮುತ್ತಮಾನ್ ಪಂಚಸೂತ್ರಕೃತಂ ವಂದೇ ಪಂಚಾಕ್ಷರಂ ಜಗತ್ಕರ. ದೇವಾದಿಪತಿ ನಮಸ್ತೆ ಪಂಚ ಉತ್ತರ ಪ್ರದೇಶ ಶಂಕರ ನಮಾಮಿ ಸದಾತಂ. ಗಣಸಾಶ್ರಿತ ನಿರಂಜನ ದೇವಿ ಪರಮೇಶ್ವರ ಸರ್ವಮಂಗಲ ದೇವಿ ಮಂಗಲ ಗಜಾನನ. ಹ್ಞೂ ಹ್ಞೂ, ಅಲ್ಲಿ ದೇವ್ರಿಗೆ ಹತ್ಕೊಂಡು ಬಿಟ್ಟು. ಸಾವಕಾಶ.
ಒಂದಿಟ್ಟು ಆತದ ಸರ್. ನೋಡ್ರಿ, ನಾವು ಈ ಥರ ದೀಪ ಹಾಕ್ತೇವೆ. ನಿಮ್ಮ ಕಡೆನೂ ಹಿಂಗೆ ಹಾಕ್ತಿರೋ, ಯಾವ ಥರ ಹಾಕ್ತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ಮಣ್ಣಿನ ಮಡ್ಕೆ ಒಳಗೆ ಹಾಕಿ ತೆಂಗಿನಕಾಯಿ ಇಟ್ಟಿದ್ದು ಘಟ ಸ್ಥಾಪನೆ ಅಂತಾರೆ. ಈ ಮಡ್ಕೆ ಒಳಗೆ ಅಕ್ಕಿ ಹಾಕಿರ್ತೇವೆ ಅಥವಾ ಜೋಳ, ನಾವು ಯಾವುದು ಕಾಳುಗಳನ್ನು ಹಾಕ್ಬೋದು ಇದ್ರೊಳಗೆ. ಇದು ಘಟ ಸ್ಥಾಪನೆ ಅಂತಾರೆ, ಇದು ದೀಪ ಹಾಕೋದು ಅಂತಾರೆ. ನೋಡಿರಿ, ಅಡುಗೆ ಏನೇನು ಮಾಡೇನಂತ ತೋರಿಸ್ತೇನೆ ಬರ್ರಿ. ಮೊದಲ ಚಪಾತಿ, ಇದು ಸಜ್ಕ ಅಂತಾರೆ, ಇದು ಬದ್ನಿಕಾಯಿ ಪಲ್ಯ, ಇದು ಬೇಳೆ ಸಾರು, ಗೆ ರೈಸ್, ಹಪ್ಪಳ, ಸಂಡ್ಗಿ, ಮೊಸರು ಮತ್ತು ಹಾಲು. ಇಷ್ಟೆಲ್ಲ ಅಡುಗೆ ಮಾಡ್ಯಾವ ನೋಡಿರಿ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಯಾವ ಥರ ವಿಡಿಯೋ ಬೇಕಂತ ಹೇಳ್ರಿ. Thank you for watching the video. Bye friends. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.